ಈಶಾನ್ಯದಲ್ಲಿ ನಾವೇನ್ ಮಾಡಿದೀವಿ, ತಲೆ ಮೇಲೆ ಬಂದಿರೋದು ಪಕ್ಕಕ್ಕೆ ಹೋಗ್ಲಿ ಅನ್ನೋ ಒಂದು ಉದ್ದೇಶದಿಂದ ನಾವೇನ್ ಮಾಡ್ತೀವಿ, ಈಶಾನ್ಯದಲ್ಲಿ ಸಂಪು ಬಿಟ್ಟು ಅದು ಕರ್ಣರೇಖೆಗೆ ಟಚ್ ಮಾಡಿ ಈ ಬಾತ್ರೂಮು ಮತ್ತೆ ಬೆಡ್ರೂಮ್ ನ ತೆಗಿತೀವಿ.
ಹಾ, ಸೊಪ್ಪು ಹ್ಮ್
ಏನಕ್ಕೆ ಬಂತು? ಗಂಡನ ಮನೆಯಲ್ಲಿ ವಾಸ ಮಾಡಲ್ಲ ಹೆಣ್ಮಕ್ಳು
ಹ್ಮ್ ತವ್ರ ಮನೇಲೇ ಇರ್ತವೆ.
ಇರ್ತವೆ. ಇವಾಗ ಇಬ್ರು ಮಕ್ಳು ಇದ್ದಾರ ಈಶಾನ್ಯದ, ಈಶಾನ್ಯ ಅಂತಂದ್ರೆ ಬಾತ್ರೂಮ್ ಅಂತಂದ್ರೆ ಒಂದನೇ ಸಂತಾನ, ಮೈ ಗಾಡ್ ಡ್ಯಾಮೇಜ್.
ಹಾ.
ಏನಾಗಿ ಹೌದು, ಇಬ್ರು ಮಕ್ಳು ಅಂತ ಕೇಳಿದ್ರೆ ಪ್ರಶ್ನೆನೇ ಕೇಳಿಲ್ಲ ನಾನು. ಇಬ್ರು ಮಕ್ಕಳು ಎಲ್ಲಿದ್ದಾರೆ, ಏನೇನ್ ಮಾಡ್ತಾ ಇದ್ದಾರೆ ಇಬ್ರು ಮಕ್ಕಳು?
ಹ್ಮ್. ಒಬ್ಳ ಮಗಳು ತೀರ್ಕೊಂಡ್ಲು,
ಓ ಮೈ ಗಾಡ್,
ಇನ್ನೊಬ್ಳ ಮಗಳು ಇವಾಗ ಸ್ವಲ್ಪ ಹ್ಯಾಂಡಿಕ್ಯಾಪ್ಟ್ ಆಗಿ ಬಂದ್ಲಿದ್ದಾಳೆ.
ಅವರು ಹ್ಯಾಂಡಿಕ್ಯಾಪ್ಟ್.
ಹಾ.
ಸಿ ವೀಕ್ಷಕರೇ, ನೋಟ್ this point, handicapped.
ಹಾ.
ಏನ್ ಸರ್ ಹ್ಯಾಂಡಿಕ್ಯಾಪ್ಟ್ ಅಂದ್ರೆ?
ಸ್ವಾಧೀನ ಇಲ್ಲ, ಎರಡು ಕೈ ಎರಡು ಕಾಲು. ಅದು ಸ್ವಲ್ಪ ಈಗ ಆಪರೇಷನ್ ಎಲ್ಲ ಮಾಡಿಸಿದೆ, ಮಾಡಿಸಿ ಸ್ವಲ್ಪ ಹಿಂಗ ಆಗ್ಬಿಟ್ಟಿದೆ ಕೈ.
ನರ ಪ್ರಾಬ್ಲಮ್.
ನರಪಡೋದು ಎಡಗೈ ಎಡಗಾಲು.
ಎಡಗಡೆನಾ? ಹುಟ್ಟು ಹಂಗೆ ಇತ್ತಾ?
ಹುಟ್ಟಿದಾಗ ಚೆನ್ನಾಗಿತ್ತು, ಬೆಳೀತಾ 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 ನಾವು ಕೋಲಾರದಲ್ಲಿ ಇದ್ದಲ್ಲ ಮನೆಗಳು ಎಲ್ಲ ಅವೇ. ಇದು ದೇವಮೂಲಿಗೆ ಟಾಯ್ಲೆಟ್ ರೂಮ್ಗಳಿದೆ ಅಲ್ಲ, ಸ್ವಂತ ಊರು ಈ ಕಡೆ ಜಾವಗಲ್ಲು, ಕೆಲಸ ಎಲ್ಲ ಅಲ್ಲಿದ್ದಿದ್ದು
ನೀವು ಆಕ್ಚುಲಿ ಕೋಲಾರನ ಸ್ವಂತ? ಮತ್ತೆ ಏನು ಕೋಲಾರ? ಓ ಹಂಗ, ಸರಿ ಸರಿ ಸರಿ. ಸೊ ಇದು ವೀಕ್ಷಕರೇ, ಕರ್ಮ ಎಲ್ಲಿದ್ರು ಬಿಡಲ್ಲ.
ದೇವಮೂಲಲ್ಲಿ. ಹ್ಮ್.
ನೀವು ಬಾಂಬೆಯಲ್ಲಿದ್ರು ಬಿಡಲ್ಲ, ಎಲ್ಲಿದ್ರು ಬಿಡಲ್ಲ. ನೀವು ಕೆಲಸ ಕೋಲಾರದಲ್ಲಿ,
ಕೋಲಾರದಲ್ಲಿ ಮಾಡಿದ್ದು
ಹಂಗಾದ್ರೆ ಈ ಕಡೆ ಎಲ್ಲ ಓಡಾಡಿದ್ದೀರಾ?
ಗೊತ್ತು, ಸುತ್ತ ಇದು ಕೋಲಾರ ಜಿಲ್ಲೆ ಎಲ್ಲ ಗೊತ್ತು.
ಓ <laughs> ಸಿ, ಈಗ ಈ ವಿಚಾರದಲ್ಲಿ ಸೆಟ್ ಮಾಡಿ ಕೊಟ್ಟಿದ್ದೇವೆ, ರೈಟ್?
ಹ್ಮ್.
ಈಶಾನ್ಯದಲ್ಲಿ ಕರ್ಮ ಬಿಡೋದಿಲ್ಲ ಅಂತ ಹೇಳಿಲ್ವಾ? ವಂಶ ಬೆಳೆಯಲ್ಲ ಅಂತ ಹೇಳಿಲ್ವಾ? ಏರಿಯಾ ವಾಸ್ತು ಸಿಕ್ಕಾಪಟ್ಟೆ ಕೆಲಸ ಮಾಡ್ತದೆ ಅನ್ನೋದಿಕ್ಕೆ ಇನ್ನೇನ್ ಬೇಕ್ರಿ ಇದರಲ್ಲಿ? ಈ ರೀತಿಯ ಪ್ಲಾನ್ ಬಂದಾಗ ತೊಂದರೆಗಳು ನೋಡಿ, ವಂಶ ಬೆಳೆಯಲ್ಲ, ನರ ದೌರ್ಬಲ್ಯ, ಕಾಲುಗಳು, ಸೊಂಟಗಳು, ನೈಋತ್ಯ.
ಸೊಂಟ ನೋವು ನನಗೆ.
ಓ, ನಿಮಗೂ ಅದೇನಾ? ಸೊ ಎಫೆಕ್ಟ್ ನೋಡಿದ್ರಾ?
ಹ್ಮ್.
ಮತ್ತೆ ವೀರ್ಯ ಅನ್ನೋದಿರಲ್ಲ ಸಹ, ವೀರ್ಯ ಕೊರತೆ, ಆಸೆ ಇರಲ್ಲ, ರಿಲೇಶನ್ಶಿಪ್ ಅಲ್ಲಿ ಮದುವೆ ಮಾಡ್ಕೋಬಾರ್ದು. ಯಾಕೆಂದ್ರೆ ಈ